ಮೀಟರ್ ಬಡ್ಡಿ ದಂಧೆಕೋರರಿಗೆ ಬೆಳ್ಳಂಬೆಳಿಗ್ಗೆ ಪೊಲೀಸರಿಂದ ಬಿಗ್ ಶಾಕ್. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಬಡ್ಡಿ ದಂಧೆಕೋರರ ಮನೆಗಳ ಮೇಲೆ ಪೊಲೀಸರ ದಿಢೀರ್ ದಾಳಿ ಮಾಡಲಾಗಿದೆ. ಪೊಲೀಸರ ದಾಳಿಯಿಂದ ನಿದ್ದೆಯಲ್ಲಿದ್ದ ಬಡ್ಡಿ ದಂಧೆಕೋರರು ಕಂಗಾಲಾಗಿದ್ದಾರೆ.
ಇದು ಎತ್ಕೊಂಡು ಹೋಗ್ರಿ, ಹೊರಗೆ ಹೋದ್ಮ್ಯಾಗ ಡಬ್ ಮಾಡಕ್ ಬರ್ತೈತಿ.
ಅದು ಹೊರಗಿನ ವ್ಯವಸ್ಥೆ ನೋಡ್ಕೋಬೇಕಲ್ಲ.
ಹತ್ತೊಂಬತ್ತಾ?
ನಾಗರಾಜನ.
ಏ.
ನೋಡಿ, ಸ್ವಲ್ಪ ಕ್ಯಾಮ್ರಾ ಹಚ್ಚಿ ಮತ್ತೆ ಯಾವ ಹುಡುಗರು ಮತ್ತೆ ಬಂಡಲ್ ಕಿಸಿ ಹಾಕೊಂಡು ಮತ್ತೆ ನಾವೇ ಏನಾದ್ರು.
ಅಲ್ಲ, ಅಲ್ಲ, ಬ್ಯಾಂಕ್ ಪಾಸ್ಬುಕ್ ಅವೇನಾದ್ರು ನೋಡ, ಇಲ್ಲ ಇಲ್ಲಿ ಇಟ್ಬಿಡ್ರಿ ಸರ್. ಇಲ್ಲ ಸರ್, ಇಲ್ಲಿ ಇಟ್ಬಿಡ್ರಿ. ಅದಷ್ಟು ಇದು ಚೀಲದಾಗ ಹಾಕ್ರಿ ಸರ್.
ಅದು ಹರಿದೈತೆ ಅದು. ಇದು ದೋಸ್ತ, ಇದನ್ನ ತೊಂಬ ಬ್ಯಾಗ್, ಅದನ್ನ ತೊಂಬ ಇಲ್ಲಿ. ನೀವು ತಗೋ, ನಿಮ್ದು ಆಗಿಂದ ಹೇಳ್ರಿ, ನೀವು ತಕೊಂಡು.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಆ, ಕೆಲವು ವ್ಯಕ್ತಿಗಳು ಈ ಆ, ಸಾರ್ವಜನಿಕರಿಗೆ ಹೆಚ್ಚಿನ ದರದಲ್ಲಿ ಬಡ್ಡಿಗೆ ಹಣ ನೀಡಿ ಅದನ್ನು ವಸೂಲಿ ಮಾಡುವ ಟಾ ಸಮಯದಲ್ಲಿ ಅವರಿಗೆ ಹರಾಸ್ಮೆಂಟ್ ಮಾಡ್ತಾ ಇರೋದು, ಹೆದರಿಕೆ ಹಾಕ್ತಾ ಇರೋದು ಮತ್ತು ತೊಂದರೆ ಕೊಡ್ತಾ ಇರೋದ್ರ ಬಗ್ಗೆ ಸಾರ್ವಜನಿಕರಿಂದ ಸಾಕಷ್ಟು ಆ, ದೂರುಗಳು ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಈ ದಿವಸ ಬೆಳಗ್ಗೆ ಆ, ವಿವಿಧ ತಂಡಗಳನ್ನು ರಚನೆ ಮಾಡಿ ಆ, ಕೆಲವು ಸುಮಾರು ಹನ್ನೆರಡು ಸ್ಥಳ ಸ್ಥಳಗಳಲ್ಲಿ ಈ ಬಗ್ಗೆ ಶೋಧನೆ ಮಾಡಲಾಗಿ ಕೆಲವು ಆ, ವ್ಯಕ್ತಿಗಳ ಹತ್ರ ಆ, ಹಣ ಮತ್ತು ಅನ್ಅಕೌಂಟೆಡ್ ಮನಿ ಮತ್ತು ಆ, ಖಾಲಿ ಚೆಕ್ಗಳಿರೋದು, ಖಾಲಿ ಬಾಂಡ್ಗಳಿರೋದು, ಕೆಲವು ರಿಜಿಸ್ಟರ್ಗಳಿರೋದು ಪತ್ತೆಯಾಗಿದೆ. ಆ ಬಗ್ಗೆ ನಾವು ಆ, ಕಾನೂನು ಪ್ರಕಾರ ಆ, ಕ್ರಮ ಜರುಗಿಸ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಕೆಲವು ವ್ಯಕ್ತಿಗಳು ಇದಕ್ಕೆ ಸಪೋರ್ಟಿವ್ ಆಗಿದ್ದು ಆ, ಏನು ಈ ಹೆದರಿಕೆ ಬೆದರಿಕೆ ತಂತ್ರ ಉಪಯೋಗ ಮಾಡ್ತಾರಂತ ಕೆಲವ್ರ ಮೇಲೆ ಅಲಿಗೇಷನ್ ಇತ್ತು. ಅವ್ರ ಮೇಲೆ ನಾವು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಕೂಡ ಮಾಡ್ತಾ ಇದ್ದೀವಿ.
ಸ್ಪೆಷಲ್ ಡ್ರೈವ್ ಏನಾದರೂ ಮಾಡಿದ್ರೆ ಎಷ್ಟು ಜನ ಸಿಕ್ಕರು ಸರ್?
ಹಾಂ, ಅಂದರೆ ಈ ಎಲ್ಲರದ್ದು ಈಗ ಡೀಟೇಲಾಗಿ ವೆರಿಫಿಕೇಷನ್ ನಡೀತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಸಂಗಮೇಶ್ ದೊಡ್ಡಣ್ಣವ್ರು ಅಂತೇಳಿ ಇವ್ರ ಹತ್ರ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಕ್ಯಾಶ್ ಸಿಕ್ಕಿದೆ ಮತ್ತು ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ರಿಜಿಸ್ಟರ್ಸು ಸಿಕ್ಕಿದೆ. ಅದೇ ರೀತಿ ಯುವರಾಜ್ ಯಲ್ಲಪ್ಪ ಕೊರವರ್ ಅಂಥೇಳಿ ಇವ್ರ ಹತ್ರ ಕೂಡ ಆ, ಬಾಂಡ್ಗಳು, ಚೆಕ್ಕು, ರಿಜಿಸ್ಟರ್ಸು, ಪಾಸ್ಬುಕ್ಗಳು.